ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಇಂದಿರಾನಗರದಲ್ಲಿ ಮಹಿಳೆಯರಿಗೆ ಇದ್ದ ಶೌಚಾಲಯ ಸುಮಾರು ಏಳು ವರ್ಷವಾದರೂ ಉಪಯೋಗ ಬಾರದೇ ಇರುವ ಕಾರಣ ಇಂದಿರಾನಗರದ ವಾರ್ಡ್ನ ವಾರ್ಡ್ನ ಮೆಂಬರ್ ಆದ ನಿಸಾರ್ ಚೌಧರಿರವರು ಯಾವುದೇ ರೀತಿ ಸ್ಪಂದನೆ ನೀಡುತ್ತಿಲ್ಲ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯಕ್ಕೆ ತೊಂದರೆ ಆಗುತ್ತಿದೆ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಅಶೋಕ್ ಭಜಂತ್ರಿಯವರು ಆಗ್ರಹಿಸಿದ್ದಾರೆ.
ವಿಡಿಯೋ ಯಾಕೆ ಮಾಡಕತ್ತೀನಪ್ಪ ಅಂದ್ರೆ, ಬಸವನ ಬಾಗೇವಾಡಿ ಇಂದಿರಾನಗರ ಏಳು ವರ್ಷ ಆಯಿತು ಶೌಚಾಲಯ ಇಲ್ಲಿ ಕಟ್ಟಿಸಿ. ಇವೆಲ್ಲ ದೃಶ್ಯ ತೋರಿಸೀನಿ ವಿಡಿಯೋದಾಗ. ಇಲ್ಲಿ ನಾಯಿ ಮರಿಗಳು ಬದುಕಾಕತ್ತಾವು ಜಾಗ ಇಲ್ಲಾರ್ಕೆ. ಮತ್ತು ಇದೆಲ್ಲ ನೋಡ್ರಿ, ಇಲ್ಲಿ ತೋರಿಸ್ತಾರೆ ಎಲ್ಲ ಇವೆಲ್ಲ ತೋರಿಸಿ. ಈ ಥರ ಎಲ್ಲ ರೇಸಾಗಿ ತೋರಿಸ್ತಾರೆ. ಈಗ ಇಲ್ಲಿ ಟಾಕಿ ತೋರಿಸಿ, ಈ ಟಾಕಿ ಕಲ್ಲು ಒಗದ ಒಂದು ವರ್ಷ ಮ್ಯಾಗ ಆಯಿತು. ಇಲ್ಲಿ ಟಾಕಿನೂ ನೀರು ಚಾಲು ಇಲ್ಲ. ಒಂದನೇದು ಈ ಇಂದಿರಾನಗರ ಒಳಗೆ ಶೌಚಾಲಯದ ಭಾಳ ಪ್ರಾಬ್ಲಮ್ ಅದ. ಅದು ಬಂದಾಗೆ ಏಳು ವರ್ಷ ಆಯಿತು. ಅದಕ್ಕೆ ಮಾಧ್ಯಮದವ್ರಿಗೆ ಏನು ಕೇಳ್ಕೊತೀನಿ ಇಷ್ಟಪಡ್ತೀನಪ್ಪ ಅಂದ್ರೆ, ಇದನ್ನು ಮಾಧ್ಯಮದವರು ದಯವಿಟ್ಟು ಕೈ ಮುಗಿತೀನಿ, ಇದನ್ನು ಎಲ್ಲ ಕಡೆ ವಿಡಿಯೋ ಹಾಕ್ರಿ ಅಂತಂದು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಗೆ. ಭಾಳ ಅನ್ಯಾಯ ಆಗ್ಯದ ಇಂದಿರಾನಗರದಾಗ. ಏಳು ಎಂಟು ವರ್ಷದಿಂದ ಬಾತ್ರೂಮ್ ಇಲ್ಲಿ ಶೌಚಾಲಯ ಚಾಲೂ ಇಲ್ಲ. ಎಲ್ಲ ಹೆಣ್ಮಕ್ಳಿಗೆ ಭಾಳ ತ್ರಾಸ ಅದ. ಅದಕ್ಕೆ ಮಾಧ್ಯಮದವ್ರಿಗೆ ವಿಡಿಯೋ ಕಳ್ಸಾಕತ್ತೀನಿ. ಅದಕ್ಕೆ ನೀವೇ ಅದಕ್ಕೆ ಇಂದಿರಾನಗರ, ಬಸವನ ಬಾಗೇವಾಡಿ ಇಂದಿರಾನಗರ.